ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಫಸ್ಟ್ ನಾನು ಹೇಳಲೇಬೇಕು, ಇಷ್ಟು ದಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಿದ್ದೆ. ಬಟ್ ಇವತ್ತು ನಾನು ಫಸ್ಟ್ ಹೇಳಬೇಕು ಅಂತ ಅಂದ್ಕೊಂಡಿರೋದು ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ ಮತ್ತು ವ್ಯೂವರ್ಸಿಗೆ ಏನು I am very thankful ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ರೀಸನ್ ಏನು ಅಂತ ಅಂದರೆ, ಸೊ ನಾನೇನು ನಿನ್ನೆ ಮೊನ್ನೆ ಎಲ್ಲ ವ್ಲಾಗ್ ಅಪ್ಲೋಡ್ ಮಾಡಿದ್ದೀನೋ ಅದಕ್ಕೆ ನೀವು ರೆಸ್ಪಾನ್ಸ್ ಮಾಡಿದ್ದೀರಲ್ಲ, ಕಮೆಂಟ್ಸ್ ಮಾಡಿದ್ದೀರಲ್ಲ, ಸೀರಿಯಸ್ಲಿ ಮನಸ್ಸಿಂದ ಹೇಳ್ತಿರೋದು. ಆ ಕಮೆಂಟ್ಸ್ ಎಲ್ಲ ಓದಿದಾಗ ನನಗೆ ಯಾವ ಥರ ಫೀಲ್ ಆಯಿತು ಅಂತ ಅಂದರೆ, ನಿನ್ನೆ ಎಷ್ಟು ಬೇಜಾರಲ್ಲಿದ್ನೋ ಆ ಒಂದು ಅದರಲ್ಲಿ 1% ಕೂಡ ನನಗೀಗ ಬೇಜಾರಿಲ್ಲ. ಒಂಥರ ಸಮಾಧಾನ ಹೇಳೋದಕ್ಕೆ ಒಬ್ಬರು ಬೇಕು ಅಂತ ಹೇಳ್ತಾರಲ್ಲ, ಅಂಥದ್ರಲ್ಲಿ ನನಗೆ ಅಷ್ಟು ಜನ ಕಮೆಂಟ್ಸ್ ಮಾಡಿದ್ದೀರ, ಅಷ್ಟು ಜನ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡಿದ್ದೀರಾ. ಮತ್ತು ಒಂಥರ ಏನು ಅನ್ನಿಸ್ತು ಅಂತಂದರೆ, ಮೇ ಬಿ ನಾನು ಅದನ್ನು ಶೇರ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನನ್ನ ಮನಸ್ಸು ಇಷ್ಟು ಬೇಗ ಹಗುರ ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಪ್ರೀತಿ ಕೊಟ್ಟಿದ್ದೀರಾ, ಅಷ್ಟು ಕಮೆಂಟ್ಸ್ ಮಾಡಿ ಒಂಥರ ಧೈರ್ಯ ತುಂಬೋದಿದೆಯಲ್ಲ ಒಬ್ರಿಗೆ, ಅದು ನಿಜವಾಗ್ಲೂ ಏನಕ್ಕೆ ವ್ಲಾಗ್ಸ್ ಮಾಡ್ತಾರೆ, ಏನಕ್ಕೆ ಸುಮ್ಮನೆ ಏನೋ ರೀಲ್ಸ್ ಮಾಡ್ತಾರೆ, ವ್ಲಾಗ್ಸ್ ಮಾಡ್ತಾರೆ ಅಂತ ನೋಡೋರಿಗೆ ಅನ್ಸ್ಬೋದು. ಬಟ್ ಸೀರಿಯಸ್ಲಿ ಎಷ್ಟು ಜನನ ಸಂಪಾದನೆ ಮಾಡಿದ್ದೀವಿ ನಾವು ಅಂತ ಆ್ಯಕ್ಚುಲಾಗಿ ಗೊತ್ತಾಗೋದು ಇಂಥ ಟೈಮಲ್ಲೇ. ಸೊ ನಾವು ಏನೋ ಖುಷಿಯಾಗಿದ್ದಾಗ ನಮ್ಮ ಮನೇಲಿ ಏನೋ ಫಂಕ್ಷನ್ನು ಅಥವಾ ಏನೋ ಒಂದು ಸೆಲೆಬ್ರೇಷನ್ ನಡಿಬೇಕಾದ್ರೆ ನಾವು ವ್ಲಾಗ್ನ ಶೇರ್ ಮಾಡ್ಕೊಂಡಾಗ ಅದಕ್ಕೆ ಬರುವಂಥ ಕಮೆಂಟ್ಸ್ಗೂ, ನಾವೇನೋ ಒಂದು ಸ್ವಲ್ಪ ಬೇಜಾರಲ್ಲಿದ್ದೀವಿ ಅಂತ ಅಂದಾಗ ಅದನ್ನು ಮನೆಯವ್ರ ಥರ, ಮನೆಯವರು ಸಂಬಂಧಿಕರು ಬಿಡಿ ಅವ್ರನ್ನೆಲ್ಲ, ಸೊ ಸ್ವಂತ ಏನೋ ಬ್ಲಡ್ ರಿಲೇಟಿವ್ಸು ಕೂಡ ಆ ಥರ ಸಮಾಧಾನ ಮಾಡೋದು, ಸಾಂತ್ವನ ಮಾಡೋದು, ಪ್ರೀತಿ ಕೊಡೋದು ಮಾಡಲ್ಲ. ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಅಷ್ಟು ನನಗೆ ಒಂದೊಂದು ಕಮೆಂಟ್ಸ್ ಓದಬೇಕಾದ್ರೂ ಕೂಡ ಒಂದು ಕಮೆಂಟ್ಸ್ ನೋಟಿಫಿಕೇಷನ್ ಬಂದಿದ ತಕ್ಷಣ ಓಪನ್ ಮಾಡ್ತಾಯಿದ್ದೆ ನಾನು, ಏನು ಬರುತ್ತೋ ಏನೋ ಅಂತ ಅಂದ್ಬಿಟ್ಟು. ಬಟ್ ಆ ಕಮೆಂಟ್ಸ್ ಎಲ್ಲ ನೋಡಿದಾಗ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ, ಅದೇನಾದರೂ ಆಗಲಿ, ಅದು ಪಾಸಿಟಿವ್ ಆಗಿ ಆಗುತ್ತಾ ನೆಗೆಟಿವ್ ಆಗಿ ಆಗುತ್ತಾ, ಬಟ್ ನಿಮ್ಮೆಲ್ಲರೂ ಪ್ರೀತಿ, ನೀವು ಕೊಡೋ ಧೈರ್ಯ ಇದೆಯಲ್ಲ, ಅದಂತೂ ಒಂಥರ ಮನಸ್ಸೇ ಒಂಥರ ಬಿಗ್ ರಿಲೀಫ್ ಅನಿಸ್ತು ನನಗೆ. ಇವತ್ತು ನಾನು ಇಷ್ಟೊಂದು ಜೋಶಾಗಿ ಖುಷಿಯಿಂದ ಮಾತಾಡ್ತಾ ಇದ್ದೀನಿ ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ಸ್ ಎಲ್ಲ ಓದ್ಮೇಲೆ ನನಗೆ ಒಂಥರ ಖುಷಿ ಆಯಿತು, ಸಮಾಧಾನ ಆಯಿತು. ಒಂಥರ ಧೈರ್ಯ ಹೇಳ್ತೀರಾ, ಪ್ರೀತಿ ಕೊಡ್ತೀರಾ, ಅಬ್ಬಾ ಎಷ್ಟು ಲಕ್ಕಿ ನಾನು ಅಂತ ಅನ್ನಿಸ್ತು. ಅದಾದಮೇಲೆ ಒಂದಷ್ಟು ಜನ ಮೆಸೇಜ್ಗಳು ಮಾಡಿದ್ರಿ, ಅದನ್ನೆಲ್ಲ ನೋಡ್ಬಿಟ್ಟಂತೂ ನನಗೆ ಒಂಥರ ಏನು ಹೇಳ್ಬೇಕಂದ್ರೆ ನನಗೆ ಗೊತ್ತಾಗ್ತಾಯಿಲ್ಲ. ಸಿಕ್ಕಾಪಟ್ಟೆ ಖುಷಿ ಆಯಿತು ಮತ್ತು ಸಮಾಧಾನ ಆಯಿತು, ನನ್ನ ಮನಸ್ಸೊಂಥರ ರಿಲೀಫ್ ಆಯಿತು.
ಏನೋ ಟೆನ್ಷನ್ ಇಲ್ಲ ನನಗೆ, 1% ಅಲ್ಲ, ಒಂದು 0.25% ಕೂಡ ನನಗೆ ಟೆನ್ಷನ್ ಇಲ್ಲ, ಆರಾಮಾಗಿದ್ದೀನಿ ಅಂತ ಹೇಳ್ಬೋದು. ಒಂಥರ ಬೇಜಾರೇ ಆಗ್ಬಿಟ್ಟಿತ್ತು. ಏನೋ ನೆನ್ನೆ ಕುತ್ಕೊಂಡು ಮಾತಾಡಬೇಕಾದ್ರೆ ಮನಸ್ಸಲ್ಲಿ ಏನೋ ಒಂಥರ ನೋವಿಟ್ಕೊಂಡು ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತೀವಲ್ಲ, ಆ ಥರ ಇತ್ತು. ಬಟ್ ಇವತ್ತಂತೂ ಸೀರಿಯಸ್ಸಾಗಿ ನನ್ನ ಮನಸ್ಸು ಒಂಥರ ಹಗುರ ಆಗಿದೆ. ಅದೇ ನಾನು ಹೇಳಿದ್ನಲ್ಲ, ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲೇ ನಾನು ನನ್ನ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿಕೊಂಡು ಶುರು ಮಾಡಿದರೆ ಮೇ ಬಿ ಅವಾಗ ಒಂದಷ್ಟು ಫೇಸ್ ಮಾಡಿದ್ದೀನಲ್ಲ, ಅದನ್ನೆಲ್ಲ ಮಾಡ್ತಿರ್ಲಿಲ್ವೇನೋ, ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ನಿಸ್ತು. But it's okay. But ಈಗ ನನ್ನ ಲೈಫಲ್ಲಿ ಪ್ರತಿದಿನ ನನ್ನ ಜೊತೆ ಇರ್ತೀರಾ, ಒಂದು 5 ನಿಮಿಷ ನನಗೆ ಹೇಳದ್ನಲ್ಲ, ಬೇರೆ ಏನು ಮಾಡೋದಕ್ಕೆ ಮನಸ್ಸೇ ಇಲ್ಲ. ಬಟ್ ಒಂದು 5 ನಿಮಿಷ ನಿಮ್ಮ ಜೊತೆ ಕುತ್ಕೊಂಡು ನಾನು ನಿಮಗೆ ಏನಾದರೂ ಮಾತಾಡಿ ವ್ಲಾಗ್ನ ಅಪ್ಲೋಡ್ ಮಾಡಿದ್ರೆ ಒಂದಷ್ಟು ಕಮೆಂಟ್ಸ್ ಬರುತ್ತೆ. ಆಗ ನನಗೇನೋ ಒಂದಷ್ಟು ಜನ ನನ್ನ ಜೊತೆ ಇದ್ದಾರೆ, ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ಏನೋ ಸಮಾಧಾನ ಸಿಗುತ್ತೆ. ಮತ್ತು ಇನ್ನೊಂದು ವಿಷಯ ಏನು ಅಂತ ಅಂದರೆ, ತುಂಬ ಜನಕ್ಕೆ ಈಗ ಮೈಂಡಲ್ಲಿರೋವಂಥದ್ದು, ಪ್ರೆಗ್ನೆನ್ಸಿ ಟೈಮಲ್ಲಿ ಮನೆ ಕನ್ಸ್ಟ್ರಕ್ಷನ್ನ ಮಾಡಬಾರ್ದು, ಅಥವಾ ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ Pregnant ಆಗಬಾರ್ದು. ಸೊ ಈ ಥರದ್ದೆಲ್ಲ ಇದೆ. ಕಮೆಂಟ್ಸ್ ಅದು ಬರ್ತಾ ಇರುತ್ತೆ ನನಗೆ, ಅದನ್ನು ನೋಡ್ತಾ ಇರ್ತೀನಿ. ಅದನ್ನು ನೋಡಿದಾಗ ನನಗೆ ಗೊತ್ತಿರೋದನ್ನು ಕ್ಲಾರಿಟಿ ಕೊಡೋಣ ಅಂತ ನಾನು ಈ ವ್ಲಾಗಲ್ಲಿ ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದು. ಯೂಶ್ವಲಿ ಏನು ಹೇಳ್ತಾರೆ, ಪ್ರೆಗ್ನೆನ್ಸಿ ಇದ್ದಾಗ ಯಾವುದೇ ಥರ ಮನೆನ ಶುರು ಮಾಡಬಾರ್ದು, ಅಂದರೆ ಪಾಯ ತೆಗೆಯುವಂಥದ್ದು, ಮನೆ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ. ಈಗ ಆಲ್ರೆಡಿ ಮನೆಯಲ್ಲಿ Pregnant ವುಮೆನ್ ಇದ್ದಾರೆ, ಈಗ ನಾವು ಮನೆ ಕಟ್ಟೋಣ ಅಂತ ಕಟ್ಟೋದಕ್ಕೆ ಹೋಗಬಾರ್ದು ಅಂತ ಹೇಳ್ತಾರೆ. ಅದರಿಂದ ಸಾಕಷ್ಟು ಕಾರಣಗಳಿರುತ್ತೆ, ಬಟ್ ಸೈಂಟಿಫಿಕ್ಕಾಗಿ ಬೇರೆ ಕಾರಣಗಳಿರುತ್ತೆ. ಆದರೆ ನಮ್ಮ ದೊಡ್ಡವರು ಒಂದು ರೀಸನ್ ಇರುತ್ತೆ, ಈ ಥರ ಕಟ್ಟಬಾರ್ದು, ಮನೆ ಕಟ್ಟಬಾರ್ದು ಪ್ರೆಗ್ನೆನ್ಸಿ ಇದ್ದಾಗ ಅಂತ. ಬಟ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ದು ಈಗ ಆಲ್ರೆಡಿ ಮನೆ ಆಲ್ಮೋಸ್ಟ್ ಕಂಪ್ಲೀಟೇ ಆಗಿಬಿಟ್ಟಿದೆ, ಪ್ಲಾಸ್ಟಿಂಗ್ ನಡೀತಾ ಇದೆ. ಈಗ ಕಟ್ಟುವಂಥದ್ದು ಏನೂ ಇಲ್ಲ, ಮನೆ ಕಂಪ್ಲೀಟಾಗಿ ಕನ್ಸ್ಟ್ರಕ್ಷನ್ ಆಗಿದೆ. ನಾವು ಡ್ಯೂಪ್ಲೆಕ್ಸ್ ಮಾಡ್ತಿರೋದು, 30-40 ಡ್ಯೂಪ್ಲೆಕ್ಸ್ ಮಾಡ್ತಿದ್ವಿ. ಗ್ರೌಂಡ್ ಫ್ಲೋರು ಆಗಿದೆ, ಫಸ್ಟ್ ಫ್ಲೋರು ಕಂಪ್ಲೀಟಾಗಿ ಆಗಿದೆ. ಈಗೆಲ್ಲ ಪ್ಲಾಸ್ಟಿಂಗ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ನಾವು ಕಟ್ಟುವಂಥದ್ದು ಏನೂ ಇಲ್ಲ. ಏನಂತ ಅಂದರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಮನೆನ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಶುರು ಮಾಡಬಾರ್ದು. ಹೌದು, ನಾವು ಆ ಥರ ಮಾಡಿಲ್ಲ. ಮನೆ ಕನ್ಸ್ಟ್ರಕ್ಷನ್ ಆಗಿದೆ. ಈಗ ಪ್ರೆಗ್ನೆನ್ಸಿ ಆದಾಗ ನಾವು ಮನೆ ಕಟ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಈ ದೇವರು ಕೊಟ್ಟಿರೋದನ್ನು ನಾವು ಬೇಡ ಅಂತ ಹೇಳೋದಕ್ಕೆ ಆಗಲ್ಲ. ಪ್ರೆಗ್ನೆನ್ಸಿ ಅನ್ನೋದು ಎಷ್ಟು ಸೂಕ್ಷ್ಮವಾದ ವಿಷಯ ಅಂತ ಅಂದರೆ, ಅದು ಬಹಳಷ್ಟು ಜನಕ್ಕೆ ಅನುಭವ ಆಗ್ಬಿಟ್ಟಿರುತ್ತೆ. ಒಂಥರ ನಾವು ಈಸಿಯಾಗಿ ಹೇಳೋದಿದೆಯಲ್ಲ, ಹೇ ಇಲ್ಲ ಈಗಲೇ ನನಗೆ ಮಗು ಬೇಡ ಅಂತ ಅನ್ನೋದು ಇದೆಯಲ್ಲ, ಅದು ಸಾಮಾನ್ಯವಾದ ವಿಷಯನೇ ಅಲ್ಲ. ಯಾಕಂದರೆ ಎಷ್ಟೋ ಜನ ನನಗೆ ಗೊತ್ತಿರೋ ಹಾಗೆ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಎಷ್ಟು ಜನ ಎಷ್ಟು ಕೊರಗ್ತಾ ಇದ್ದಾರೆ, ಇನ್ನೂ ಮಕ್ಕಳಾಗಿಲ್ಲ ಅಂತ ಅಂದ್ಬಿಟ್ಟು ಅಂತ ನಾವು ನೋಡ್ತಾ ಇರ್ತೀವಿ. ಅದು ನಮಗೆ ಗೊತ್ತಿರೋ ವಿಷಯ, ದೇವ್ರು ಕೊಟ್ಟಾಗ ನಾವು ಬೇಡ ಅಂದರೆ ಮತ್ತೆ ನಾವು ಕೇಳಿದಾಗ ಕೊಡಲ್ಲ ಅಂತ. ಬಟ್ ಅದೆಲ್ಲದ್ರ ಮಧ್ಯೆ ಈಗ ಮನೆ ಕಟ್ತಾ ಇದ್ದೀವಿ, ಈಗ ನಾನು ಕನ್ಸೀವ್ ಆಗ್ಬಿಟ್ಟೆ, ಈಗ ಮಗು ಬೇಡ ಅಂತ ಅಂದ್ಕೊಳ್ಳೋದ್ರಲ್ಲಿ ಈಗ ನಾವೇನು ಹೊಸ್ದಾಗಿ ಶುರು ಮಾಡಬಾರ್ದು ಅಂತ ಇರೋದು. ಆ್ಯಕ್ಚುಲಾಗಿ ಏನು ಹೇಳ್ತಾರೆ, ನನಗೆ ಗೊತ್ತಿರೋರು, ನನಗೆ ದೊಡ್ಡವ್ರು, ನನಗೆ ಗೊತ್ತಿರೋರನ್ನ ಕೇಳಿರೋದ್ರಿಂದ ಅವ್ರೇನು ಹೇಳ್ತಾರೆ ಅಂದರೆ, Pregnant ಇದ್ದಾಗ ಮನೆನ ಕಟ್ಟೋದಕ್ಕೆ ಶುರು ಮಾಡಬಾರ್ದು. ಈಗ ಆಲ್ರೆಡಿ ಮನೆ ಸ್ಟಾರ್ಟ್ ಆಗೋಗಿದೆ, ಈಗ ಕನ್ಸೀವ್ ಆದರೆ ಅದು ಏನೂ ತೊಂದರೆ ಇಲ್ಲ. ಇನ್ನೊಂದೇನಂತಂದರೆ, ನಾವು ಯಾವುದೇ ಥರ Pregnant ವುಮೆನ್ ಹೊಸ ಮನೆಗೆ ಹೋಗಬಾರ್ದು. ಹೊಸ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇರ್ತಾರೆ ಅಥವಾ ಹೊಸದಾಗಿ ಕಟ್ಟಿರ್ತಾರಲ್ವ, ಆ ಮನೆಗೆ ಹೋಗಬಾರ್ದು ಅಂತ ಹೇಳ್ತಾರೆ. ಅದರಿಂದ ಒಂದಷ್ಟು ರೀಸನ್ಸ್ಗಳು ಇರುತ್ತೆ. ಸೊ ಈಗೇನು ಅಂತಂದರೆ, ಹೊಸ ಮನೆ ಕಟ್ತಾ ಇರ್ತಾರಲ್ಲ, ಆ ಜಾಗಕ್ಕೆ ಹೋಗಬಾರ್ದು. ಮತ್ತು ಹೊಸದಾಗಿ ಮನೆ ಕಟ್ಟಿದ್ರೆ ಗೃಹ ಪ್ರವೇಶಕ್ಕೆ ಹೋಗುವಂಥದ್ದು, ಮತ್ತು ಪೂಜೆಗೆ, ಗೃಹ ಪ್ರವೇಶದಲ್ಲಿ ಪೂಜೆಗೆ ಕುತ್ಕೊಳ್ಳೋ ಅಂಥದ್ದನ್ನು ಮಾಡಬಾರ್ದು ಅಂತ. ಸೊ ಇದೇ ಥರ ನಮ್ಮಕ್ಕ ಸೆಕೆಂಡ್ ಪ್ರೆಗ್ನೆನ್ಸಿ ಇದ್ದಾಗ, ಅಂದರೆ ಅವಳು ಫಸ್ಟ್ ಬೇಬಿ ಆದಮೇಲೆ ಅವ್ರ ಮನೇಲಿ ಮನೆ ಕನ್ಸ್ಟ್ರಕ್ಷನ್ ಶುರು ಮಾಡಿರ್ತಾರೆ. ಅದಾದಮೇಲೆ ಅವಳು ಸೆಕೆಂಡ್ ಬೇಬಿಗೆ ಕನ್ಸೀವ್ ಆಗ್ತಾಳೆ ಇದೇ ಥರ ಮಧ್ಯದಲ್ಲಿ. ಬಟ್ ಅದಾದಮೇಲೆ ಪೂಜೆಗೆಲ್ಲ ಕುತ್ಕೊಳ್ಳೋದಕ್ಕಾಗಲ್ಲ, ಅದು ಕಂಪ್ಲೀಟಾಗಿ ನೆಕ್ಸ್ಟ್ ಡೆಲಿವರಿ ಆಗಿ ಅವ್ರು ಗೃಹ ಪ್ರವೇಶ ಮಾಡೋ ಟೈಮಲ್ಲಿ ಮಗು ಒಂದು 3 ಮಂತ್ಸ್ ಆಗಿದ್ರೆ ಆಗ ಪೂಜೆಗೆ ಕುತ್ಕೊಬೋದು. ಸೊ ಈ ಥರ ಆಗುತ್ತೆ. ಸೊ ಮನೆ ಕಟ್ತಾ ಇದ್ದೀವಿ, ಮನೆ ಕಟ್ಟಬೇಕಾದ್ರೆ Pregnant ಆಗಬಾರ್ದು ಅನ್ನೋ ಸ್ಟೇಟ್ಮೆಂಟ್ ಅದು ರಾಂಗ್ ಅಂತ ಅನಿಸುತ್ತೆ. ಸೊ Pregnant ಆಗ್ತೀವಿ ಆಗಲ್ಲ, ಒಂದು ಪ್ಲ್ಯಾನಿಂಗ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ಕೆಲವು ಸಲ ದೇವ್ರು ಕೊಡಲೇಬೇಕು ಅಂತ ಡಿಸೈಡ್ ಆದರೆ ನಾವೇನೇ ಪ್ಲ್ಯಾನ್ ಮಾಡ್ಕೊಂಡಿದ್ರು ಅದು ಉಲ್ಟಾ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ನಮಗೂ ಸದ್ಯದಲ್ಲಿ ಏನು ಪ್ಲ್ಯಾನಿಂಗ್ ಅಂದರೆ ಬೇಬಿ ಮಾಡ್ಕೋಬೇಕು ಅನ್ನೋದೆಲ್ಲ ಏನು ಇರಲಿಲ್ಲ. ನನ್ನ ಮೈಂಡ್ಸೆಟ್ ಇದ್ದಿದ್ದು ನಾವು ಕಂಪ್ಲೀಟಾಗಿ ಈಗ ಮನೆ ಎಲ್ಲ ಗೃಹ ಪ್ರವೇಶ ಎಲ್ಲ ಮಾಡಿ ಸೆಟಲ್ಡ್ ಆಗಬೇಕು ಒಂದು ವರ್ಷ, ಇನ್ನೂ ಒಂದು ವರ್ಷ 2 ವರ್ಷ ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ ಸದ್ಯಕ್ಕೆ ಅಂತಲೇ ಅಂದ್ಕೊಂಡಿದ್ದು. ಬಟ್ ನಾವೇನೋ ಒಂದು ಯೋಚನೆ ಮಾಡಿದ್ರೆ ದೇವ್ರದ್ದು ಒಂದು ನಿಶ್ಚಯ ಬೇರೆಯೇ ಇರುತ್ತೆ ಅಂತ ಹೇಳ್ತಾರಲ್ಲ. ಸೊ ಈಗ ಹೆಂಗೆ ಮಾಡೋದು, ಕನ್ಸೀವ್ ಆಗಿಬಿಟ್ಟೆ, ಗೃಹ ಪ್ರವೇಶಕ್ಕೆ ಮಾಡೋಂಗಿಲ್ಲ, ಪೂಜೆಗೆ ಕೂರೋಗಿಲ್ಲ, ನಾನು ಅದನ್ನೆಲ್ಲ ಏನೂ ವರಿ ಮಾಡ್ತಾಯಿಲ್ಲ. Because ಒಂದು ಪ್ರೆಗ್ನೆನ್ಸಿ ಅನ್ನೋದಿದೆಯಲ್ಲ, ಅದೊಂಥರ ಹೇಳೋದಕ್ಕೆ ಅಸಾಧ್ಯ, ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಮುಂಚೆಯಿಂದನೂ ಅನ್ಕೋತಾ ಇದ್ದಿದ್ದು ನನಗೆ ಒಂದೇ ಬೇಬಿ ಸಾಕು ಸಾಕು ಅಂತಲೇ ಅನ್ಕೋತಾ ಇದ್ದೆ. ಬಟ್ ನಮ್ಮ ಸುತ್ತಮುತ್ತ ನಡೆಯೋ ಅಂಥದ್ದು ಮತ್ತು ದೊಡ್ಡವರು ಏನು ಕೇಳ್ತಾರೆ, 2 ಮಕ್ಕಳು ಬೇಕು ಅಂತ. ನನ್ನ ಸಬ್ಸ್ಕ್ರೈಬರ್ಸ್ ಅಷ್ಟೇ ತುಂಬ ಸಲ ಹೇಳಿದ್ದಾರೆ, 2 ಮಕ್ಕಳು ಬೇಕು, 2 ಮಗು ಮಾಡ್ಕೊಳ್ಳಿ ಅಂತ. ಅವಾಗ ಒಂಥರ ಮೆಂಟಲಿ ನಾನೇ ರೆಡಿ ಆಗಿಬಿಟ್ಟೆ, ಹೌದು 2 ಮಕ್ಕಳು ಇರಬೇಕು ಅಂತ. ಬಟ್ ಈಗ ಸದ್ಯಕ್ಕೆ ನಾವು ಮನೆ ಕನ್ಸ್ಟ್ರಕ್ಷನ್ ಮಾಡ್ತಿರೋದ್ರಿಂದ ನಮಗೊಂದು ಆಸೆ ಇರುತ್ತಲ್ವ ಗೃಹ ಪ್ರವೇಶ ಅಂದರೆ, ಅದು ನಂದು ಕನಸಿನ ಮನೆ, ಅದು ಸಾಕಷ್ಟು ಎಫರ್ಟ್ಸ್ ಇದೆ ಅದರಿಂದ. ನಂದು ಮತ್ತು ನನ್ನ ಗಂಡ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀವಿ. ಒಂದು ಆ ಪ್ಲಾಟ್ ತಗೊಳ್ಳೋದ್ರಿಂದ ಹಿಡಿದು ಮನೆ ಅಂತ ಮಾಡೋದ್ರವರೆಗೂ ತುಂಬಾ ಸ್ಟ್ರಗಲ್ ಮಾಡಿದ್ವಿ, ಈಸಿಯಾಗಿ ಆಗೇ ಇಲ್ಲ. ನಾವು ಮದುವೆ ಆಗಿ ಈಗ ಜೂನ್ 27ಗೆ ನಮಗೆ 5 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಆ 5 ಇಯರ್ಸಲ್ಲಿ ನಾವು ಸೈಟ್ ತೊಗೋಬೇಕು ಅಂತ ಸ್ಟ್ರಗಲ್ ಮಾಡಿದ್ದೀವಲ್ಲ, ಏನೋ ಅಪ್ಪ ಕೊಡ್ಸಿದ್ರು ಅಥವಾ ಇನ್ನೂ ನಮ್ಮ ಅತ್ತೆ ಮಾವ ಮಾಡಿಟ್ಟಿದ್ರು ಅಂತನೋ, ಅಥವಾ ಇಲ್ಲ ನನ್ನ ತಂದೆ ಮನೆ ಸೈಟ್ ಕೊಟ್ಟಿದ್ರು ಮನೆ ಕಟ್ಟಿದ್ವಿ ಅಂತನೋ, ಆ ಥರ ಯಾವುದೂ ಆಗಿಲ್ಲ. ನಾವು ಸ್ವಲ್ಪ ಜಾಸ್ತಿ ಸ್ಟ್ರಗಲ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡಿರುವಂಥದ್ದು. ಸೊ ಅದು ಸ್ವಲ್ಪ ಮನಸ್ಸಿಗೆ ಅದು ಹೇಳಲ್ವಾ, ಈಸಿಯಾಗಿ ಸಿಗೋದ್ರ ಬೆಲೆ ನಮ್ಗೆ ಅಷ್ಟೊಂದು ಗೊತ್ತಾಗಲ್ಲ. ಸಖತ್ ಕಷ್ಟಪಟ್ಟಿರ್ತೀವಿ ನೋಡಿ ಅದನ್ನು ತೊಗೊಳೋದಕ್ಕೆ. ಆಗ ಅದ್ರದ್ದು ವ್ಯಾಲ್ಯೂ ನಮಗೆ ತುಂಬಾ ಗೊತ್ತಿರುತ್ತೆ. ಸೊ ಅದ್ರ ಬಗ್ಗೆ ಒಂದಷ್ಟು ಕನಸುಗಳನ್ನ ಕಟ್ಟಿರ್ತೀವಿ. ಹಿಂಗೆ ನಾನು ಗೃಹ ಪ್ರವೇಶಕ್ಕೆ ಹೀಗೆ ರೆಡಿ ಆಗಬೇಕು. ಸೊ ಈಗ ನಮ್ದು ಆಲ್ಮೋಸ್ಟ್ ಹೇಳಿದ್ನಲ್ಲ, ಮನೆಯೆಲ್ಲ ಈಗ ಕಂಪ್ಲೀಟ್ ಆಗ್ತಾ ಇದೆ, ಇನ್ನೇನು ಪ್ಲಾಸ್ಟ್ರಿಂಗ್ ಆಗ್ತಾ ಇದೆ. ಮೇ ಬಿ ಮ್ಯಾಕ್ಸಿಮಮ್ ಅಂತ ಅಂದರೆ ನಂದು ಪ್ಲ್ಯಾನ್ ಏನಿತ್ತು ಅಂತ ಅಂದರೆ ನವಂಬರ್ ಕಾರ್ತಿಕ್ ಮಾಸ ಬರುತ್ತಲ್ಲ, ಆ ಟೈಮಲ್ಲಿ ಗೃಹ ಪ್ರವೇಶ ಮಾಡೋಣ. ಅಂದರೆ ತುಂಬ ಆತಾತ್ರವಾಗಿ ಮಾಡೋದು ಬೇಡ, ಸ್ವಲ್ಪ ಟೈಮ್ ತೊಗೊಂಡು ನೀಟಾಗಿ ಫಿನಿಶಿಂಗ್ ಮಾಡ್ಕೊಂಡು ಮಾಡೋಣ ಅಂತ. ಬಟ್ ಇನ್ ಕೇಸ್ ಈಗ ನಾನು ಅಂದ್ಕೊಂಡಾಗೆ ಏನಾದರೂ ಸೆಕೆಂಡ್ ಬೇಬಿ ಕನ್ಫರ್ಮೇಷನ್ ಆಗಿದ್ದೆ ಆದರೆ ನಾವು ಗೃಹ ಪ್ರವೇಶನೇ ಮುಂದಕ್ಕೆ ಹಾಕೊಳ್ಳೋಣ. ಅಂದರೆ ಕೆಲಸಗಳೆಲ್ಲ ಏನಿದೆ ಅದು ಇನ್ನೂ ನಿಧಾನಕ್ಕೆ ಆಗಲಿ, ಏನೂ ವರೀಸ್ ಇಲ್ಲ. ದೇವರು ನಾವು ಒಂದು ಗುಡ್ ನ್ಯೂಸ್ ಜೊತೆಗೆ ಎರಡೆರಡು ಕೊಡ್ತೀನಿ ಅಂತ ಅಂದರೆ ಯಾಕೆ ಬೇಡ ಅನ್ಬೇಕು. ಈಗ ಹೊಸ ಮನೆ ಅನ್ನೋದು, ಗೃಹ ಪ್ರವೇಶ ಮನೆ ಕಟ್ಟುತ್ತಿದ್ದೀವಿ ಅನ್ನೋದು ಒಂದು ಗುಡ್ ನ್ಯೂಸ್ ಆದರೆ ಅದ್ರ ಜೊತೆಗೆ ಒಂದು ಮಗು ಬರ್ತಿದೆ ಅಂತ ಅನ್ನೋದು ಇನ್ನೊಂದು ಗುಡ್ ನ್ಯೂಸು. ಭಗವಂತ ನಿನ್ಗೆ ಒಂದೇನಕ್ಕೆ ಎರಡೆರಡು ಕೊಡ್ತೀನಿ ಅಂತ ಅಂದಾಗ ನಮಗಿಲ್ಲ ಒಂದೇ ಸಾಕು, ಇನ್ನೊಂದು ಬೇಡ ಅಂತ ಏನಕ್ಕೆ ತಳ್ಳಬೇಕು? ಸೊ ಎರಡನ್ನೂ ಸ್ವೀಕಾರ ಮಾಡೋಣ. ಆ ಮನೆಗೆ ನಾವು 4 ಜನ ಹೋಗಬೇಕು ಅಂತ ಇದ್ದರೆ ಏನೂ ಮಾಡೋದಕ್ಕಾಗಲ್ಲ ಅಲ್ವಾ? ಸೊ ಅದಾದಮೇಲೆ ಕೆಲಸ ಎಲ್ಲ ನಿಧಾನಕ್ಕೇ ಹಂಗಂತ ಅಂದ್ಬಿಟ್ಟು ಪೂಜೆಗೆ ನಾವು ಕುತ್ಕೊಳ್ಳೋ ಹಾಗಿಲ್ಲ ಅಂದ್ಬಿಟ್ಟು ಬೇರೆಯವ್ರನ್ನ ಕೂರಿಸಿ ಗೃಹ ಪ್ರವೇಶ ನಾನು ಹೋಗೋ ಹಾಗೆ ಇಲ್ವಲ್ಲ ಹೊಸ ಮನೆಗೆ. ಆ ಥರ ಎಲ್ಲ ನಮ್ಮದೇನು ಪ್ಲ್ಯಾನ್ ಇಲ್ಲ. ಮನೆ ನಿಧಾನವಾಗಿ ನಾವು ಮನೆಗೆ ಗೃಹ ಪ್ರವೇಶ, ಬಾಡಿಗೆ ಇನ್ನೊಂದು ಸ್ವಲ್ಪ ದಿನ ಬಾಡಿಗೆ ಕಟ್ಟಬೇಕಾಗತ್ತೆ, ಬಟ್ ಏನೂ ಮಾಡೋದಕ್ಕಾಗಲ್ಲ. ಒಂದು ಕಂಪ್ಲೀಟ್ ಫ್ಯಾಮಿಲಿ ಆಗುತ್ತಲ್ವ ಆಗ ನಾವು 4 ಮೆಂಬರ್ಸ್ ಆದರೆ ಜೀವನದಲ್ಲಿ ಒಂದು ರೆಸ್ಪಾನ್ಸಿಬಿಲಿಟಿ ಅದು ಯಾವತ್ತಿದ್ರೂ ಅಷ್ಟೇ. ಇವತ್ತು ಇಲ್ಲ ನನಗೆ ಅದಿದೆ ಇದಿದೆ ಅಂದ್ಕೊಂಡು ಮುಂದಕ್ಕೆ ಹಾಕೊಂಡು ಹೋಗ್ತಾ ಇರ್ಬೋದು, ಬಟ್ ಒಂದು ಕಂಪ್ಲೀಟ್ ಫ್ಯಾಮಿಲಿ ಆಗಬೇಕು ಅಂತಂದರೆ 2 ಮಕ್ಕಳು ಇರಬೇಕು ಅನ್ನೋದು ನನಗೆ ಇತ್ತೀಚೆಗೆ ರಿಯಲೈಸ್ ಆಯಿತು. ಹಂಗೆ ಫಿಕ್ಸ್ ಆಗಿದ್ದೀವಿ. ಇನ್ ಕೇಸ್ ನಾನು ಹೇಳಿದ್ನಲ್ಲ, ಈಗ ಸೆಕೆಂಡ್ ಬೇಬಿ ನಮ್ಮದು ಕನ್ಫರ್ಮ್ ಆಗಿದ್ದೆ ಆದರೆ ಗೃಹ ಪ್ರವೇಶನ ನಾವು ನಿಧಾನಕ್ಕೆ ಮಾಡೋಣ ಅಂತ ಅಂದ್ಕೊಂಡಿರೋವಂಥದ್ದು. ಸೊ ಇದು ನಮ್ಮ ಪ್ಲ್ಯಾನ್ ಇರೋವಂಥದ್ದು. ಈಗ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಮನೆ ಕಟ್ಟಬೇಕಾದ್ರೆ Pregnant ಆಗಬಾರ್ದು, ಪ್ರೆಗ್ನೆನ್ಸಿ ಇದ್ದಾಗ ಮನೆ ಕಟ್ಟಬಾರ್ದು ಅನ್ನೋದು ಸತ್ಯ. ಮನೆ ಕಟ್ಟಬೇಕಾದ್ರೆ Pregnant ಆಗಬಾರ್ದು ಅನ್ನೋದು ಅದು ನಮ್ಮ ಕೈಲಿ ಇರಲ್ಲ. ನಾವೆಷ್ಟೇ ಏನೋ ಅಂದ್ಕೊಂಡ್ರು ಕೆಲವು ಸಲ ಹಿಂಗಾಗುತ್ತೆ. ಸೊ ಇದು ತುಂಬ ಜನ ಆ ಥರ ಕಮೆಂಟ್ಸ್ ಬರ್ತಾ ಇತ್ತಲ್ಲ, ಏನಾದರೂ ಸ್ವಲ್ಪ ನೆಗೆಟಿವ್ ಆಗಿ ಅಥವಾ ಏನೋ ಆಯಿತು ಅಂದರೆ, ಓ ಮನೆ ಕಟ್ತಾ ಇದ್ರಲ್ಲ ಅದಕ್ಕೆ ಈ ಟೈಮಲ್ಲಿ ಪ್ರೆಗ್ನೆನ್ಸಿ ಆಗಬಾರ್ದು ಅದು ಇದು ಅಂತ ಅಂದ್ಕೊಂಡು ಬರುತ್ತೆ. ಆ್ಯಕ್ಚುಲಾಗಿ ಇರೋವಂಥ ವಿಷಯ ಈ ಥರ ಅದಿರೋವಂಥದ್ದು. ಸೊ ನೋಡೋಣ, ಎಲ್ಲ ದೇವ್ರ ಮೇಲೆ ಬಿಟ್ಬಿಟ್ಟಿದ್ದೀನಿ. ನವೀನ್ ಹೇಳಿದ್ರಲ್ಲ, ನಾವು ದೇವ್ರನ್ನ ನಂಬ್ತೀವಿ, ಅಷ್ಟೊಂದು ಬಿಲೀವ್ ಮಾಡ್ತೀವಿ ಅಂದರೆ ಆ ಭಗವಂತನ ಅಪ್ಪಣೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಕೂಡ ಅಲುಗಾಡಲ್ಲ ಅಂತ ಹೇಳ್ತಾರೆ. ಹಾಗಿರ್ಬೇಕಾದ್ರೆ ನಾವೆಲ್ಲ ಗೊಂಬೆಗಳಷ್ಟೇ, ಅಲ್ಲಿ ಮೇಲೆ ದೇವರು ಆಡಿಸ್ತಾ ಇರ್ತಾರೆ, ನಾವು ಆ ಥರ ಆಡ್ತಾ ಇರ್ತೀವಿ. ಏನೇನಾಗಬೇಕು ನಮ್ಮ ಲೈಫಲ್ಲಿ ಸಣ್ಣ ಪುಟ್ಟದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ಡಿಸೈಡ್ ಆಗಿಬಿಟ್ಟಿರುತ್ತೆ, ಹೀಗೀಗೆ ಆಗಬೇಕು ಅಂತ. ಅದು ಹಾಗೆ ಆಗುತ್ತೆ, ಅದನ್ನ ಯಾರಿಂದನೂ ತಪ್ಪಿಸೋದಕ್ಕಾಗಲ್ಲ. ಎಸ್, ಅದಾದಮೇಲೆ ನೀವೆಲ್ಲ ಕಮೆಂಟ್ ಮಾಡಿದ್ರಿ ಅಲ್ಲ, ಅದ್ರ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ ನಾನು. ನೀವು ತುಂಬ ಜನ ಕಮೆಂಟ್ ಮಾಡಿದ್ರೆ, ಅಯ್ಯೋ 5 ವೀಕ್ಸಿಗೆಲ್ಲ ಯಾಕೆ ರಮ್ಯಾ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ, ಆಲ್ಮೋಸ್ಟ್ ಹಾರ್ಟ್ ಬೀಟ್ ಅಂತ ಬರೋದು 8 ವೀಕ್ಸ್ ಆಗುತ್ತೆ, 6 ವೀಕ್ಸ್ ಮೇಲೇ ಅಂತ ತುಂಬ ಅಂದರೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ನಿಮ್ಮ ಎಕ್ಸ್ಪೀರಿಯನ್ಸ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀರಾ, ಯಾವ ಥರ ಈವನ್ ಇಂಟರ್ನಲ್ ಬ್ಲೀಡಿಂಗ್ ಆಗಿತ್ತು ಆದರೂ ಕೂಡ ಏನೂ ಆಗಿಲ್ಲ, ಅದು ಸರಿ ಹೋಗುತ್ತೆ, ರೆಸ್ಟ್ ಮಾಡಿ ಅಂತೆಲ್ಲ ತುಂಬ ಅಂದರೆ ತುಂಬ ಕಮೆಂಟ್ಸ್ ಮಾಡ. ಕಮೆಂಟ್ಸ್ ಎಲ್ಲ ನೋಡಿದಾಗ ಒಂಥರ ಧೈರ್ಯ ಬಂದ್ಬಿಡ್ತು ನನಗೆ, ಓ ಏನಾಗುತ್ತೆ ಬಿಡು ನೋಡೋಣ ಅಂತ. ಸೊ ಅದನ್ನೆಲ್ಲ ನೋಡಿದಾಗ ಆಮೇಲೆ ನಾನು ಇನ್ನೊಂದು ಕೆಲಸ ಏನು ಮಾಡಿದೆ ಅಂತ ಅಂದರೆ, ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಅಥರ್ವನ್ ಪ್ರೆಗ್ನೆನ್ಸಿದು ರಿಪೋರ್ಟ್ಸ್ ಎಲ್ಲ ತೊಗೊಂಡು ನೋಡಿದೆ ಆಯಿತಾ. ಅವಾಗ ನಾನು ಫಸ್ಟ್ ಸ್ಕ್ಯಾನ್ ಮಾಡಿಸಿರೋದು 5 ವೀಕ್ಸ್ಗೆ, ಲೆಸ್ ದ್ಯಾನ್ 5 ವೀಕ್ಸ್ ಇದೆ ಆಗ. ಆಗಲೂ ಕೂಡ ಈ ಥರ ಹಾರ್ಟ್ ಬೀಟ್ ಬಂದಿರಲಿಲ್ಲ. ಅದಾದಮೇಲೆ ಮತ್ತೆ ಅವರು ಇನ್ನೊಂದು ವೀಕ್ ಬಿಟ್ಟು ಮಾಡಿಸೋದಕ್ಕೆ ಹೇಳ್ತಾರೆ, ಅದು ಮಾಡಿಸಿರ್ತೀನಿ. ಆಗಲೂ ಕೂಡ ಏನೋ ಸ್ವಲ್ಪ ಕಡಿಮೆ ಏನೋ ಕಾಣಿಸಿರುತ್ತೆ. ಮತ್ತೆ ಅವ್ರು ಇನ್ನೊಂದು ವೀಕ್ ಬಿಟ್ಟು ಮಾಡಿಸಿ ಅಂತ ಹೇಳಿರ್ತಾರೆ. ಆವಾಗ ಕಂಪ್ಲೀಟಾಗಿ ಹಾರ್ಟ್ ಬೀಟ್ ಬಂದಿರುವಂಥದ್ದು. ನನಗೆ ಅದೆಲ್ಲ ಸ್ವಲ್ಪ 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 ಅಷ್ಟೇ ನೆನಪಿದ್ದಿದ್ದು. ಬಟ್ ನಾನು ಆ ರಿಪೋರ್ಟ್ಸ್ನೆಲ್ಲ ನೋಡ್ಕೊಂಡು ಹೋದಾಗ, ಓ ಆ್ಯಕ್ಚುಲಾಗಿ ಈ ಥರ ಇದೆ, ನಾನು ಅಷ್ಟೊಂದು ಗಾಬರಿ ಆಗೋ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಬಟ್ ಎಲ್ಲೋ ಒಂದು ಕಡೆ ಆ ಮೂಮೆಂಟಲ್ಲಿ ಭಯ ಆಗಿರುತ್ತಲ್ವ. ಬಟ್ ನಿಮ್ಮೆಲ್ಲರೂ ಕಮೆಂಟ್ಸ್ನ ನೋಡಿ ಅದಾದಮೇಲೆ ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ನ, ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ರಿಪೋರ್ಟ್ನ ತೆಗೆದು ನಾನು ಅನಲೈಸ್ ಮಾಡಾದ್ಮೇಲೆ ನನಗೆ ನೀಟಾಗಿ ಅರ್ಥ ಆಯಿತು ಅದು. ಸೊ ಏನು ಹೇಳಿದ್ನಲ್ಲ, 0% ಈಗ ನನಗೆ ಟೆನ್ಷನ್ ಫ್ರೀ ಇದ್ದೀನಿ. ಫ್ರೆಂಡ್ಸ್ ಎಲ್ಲ ಕಮೆಂಟ್ ಮಾಡಿದ್ರಿ, ಮೆಸೇಜ್ ಮಾಡಿದ್ರಿ, ಟೆನ್ಷನ್ ತೊಗೋಬಿಡಿ, ಆರಾಮಾಗಿರಿ ಅಂತ, ದೇವ್ರಿದ್ದಾರೆ ಅಂತ. ನಾನು ಹಾಗೇ ಬಿಟ್ಬಿಟ್ಟಿದ್ದೀನಿ. ಈಗ ದೇವರು ಏನು ಅಂದ್ಕೊಂಡಿದ್ದಾರೋ, ಏನಾಗಬೇಕು ಅಂತ ಇದೆಯೋ ಅದೇ ಆಗುತ್ತೆ. ಬಟ್ ಸ್ವಲ್ಪ ರೆಸ್ಟಲ್ಲಿ ಇರಬೇಕು, ಟ್ರಾವೆಲೆಲ್ಲ ಏನೂ ಮಾಡಬಾರ್ದು ಅಂತ ಏನು ಹೇಳಿದ್ದಾರೆ ಅದೆಲ್ಲ ಸ್ವಲ್ಪ ಫಾಲೋ ಅಪ್ ಮಾಡೋಣ ಅಂತ. ಇನ್ನು ಸಿಮ್ಟಮ್ಸ್ ಬಗ್ಗೆ ಎಲ್ಲ ನನಗೆ ಅಷ್ಟೊಂದೇನು ಸಿಮ್ಟಮ್ಸ್ ಎಲ್ಲ ಏನು ಗೊತ್ತಾಗ್ತಿಲ್ಲ. ಕೆಲವೊಂದು ಸಿಮ್ಟಮ್ಸ್ ಅಷ್ಟೇ. ಈಗ ಅಂದರೆ ಈಗ 1 ಮಂತ್ 1 ವೀಕ್ ಅಷ್ಟೇ ಎಲ್ಲ ಆಗಿರೋದು. ಬೆಳಿಗ್ಗೆ ಹೊತ್ತು ಬೇಗ ಹೊಟ್ಟೆ ಹಸಿವಾಗ್ಬಿಡುತ್ತೆ. ಬೇಗ ಬೆಳಿಗ್ಗೆ 7 ಗಂಟೆ 7:30ಗೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ರೆಡಿ ಆಗಿಬಿಟ್ಟಿರ್ತೀನಿ. ಈಗ ನಾನು ಅಷ್ಟು ಬೇಗ ತಿನ್ನೋದಕ್ಕೆ ಕುತ್ಕೊಂಡಿರ್ತೀನಿ. ಇನ್ನು ಸ್ವಲ್ಪ ಕಾಮನ್ ಸಿಮ್ಟಮ್ಸ್ ಎಲ್ಲ ಏನಿರುತ್ತೆ ಆ ಥರದ್ದು ಇದೆ ಈಗ. ಸೊ ಇನ್ನಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊತೀನಿ. ಖಂಡಿತವಾಗ್ಲೂ ನನಗೊಂದು 10 ನಿಮಿಷ ಹಿಂಗೆ ಬಂದು ಮಾತಾಡಿದ್ರೆ ಏನೋ ನೀವೆಲ್ಲರೂ ನನ್ನ ಮುಂದೆ ಇದ್ದೀರಾ, ಈಗ ನೆಕ್ಸ್ಟ್ ನೀವು ಕಮೆಂಟ್ ಪಾಸ್ ಮಾಡ್ತೀರಾ, ನನ್ನ ಜೊತೆ ಮಾತಾಡ್ತೀರಾ ಅಂತ ಖಂಡಿತವಾಗ್ಲೂ ಒಂದು ಅದೇ ಥರ ಫೀಲ್ ಆಗ್ತಿರುತ್ತೆ ನನಗೆ ಕ್ಯಾಮ್ರಾ ಮುಂದೆ ಕುತ್ಕೊಂಡು ಮಾತಾಡಬೇಕಾದ್ರೆ. ಆ್ಯಂಡ್ ಲವ್ you all. ನಿಜವಾಗ್ಲೂ ನಿಮ್ಮ ಪ್ರೀತಿಗೆ ನಾನು ಚಿರಋಣಿ ಅಂತ ಹೇಳ್ಬೋದು. ಇಷ್ಟು ಪ್ರೀತಿ ಯಾವ ಸಂಬಂಧಿಕರಿಂದನೂ ಆಗಲಿ ಅಥವಾ ಹತ್ತಿರದವರಿಂದ ಯಾರಿಂದನೂ ಸಿಗಲ್ಲ, ಅಷ್ಟು ಪ್ರೀತಿ ಕೊಡ್ತೀರಾ. ಈಗ ಏನು ಇವತ್ತು ರಮ್ಯಾ ಇಷ್ಟೊಂದು ಹೇಳ್ತಿದ್ದಾರೆ ಅಂತಂದರೆ ನನ್ನ ಮನಸ್ಸಿಂದ ಬರ್ತಿರೋವಂಥ ವರ್ಡ್ಸು, ಯಾಕಂದರೆ ಮಾತುಗಳು. ಯಾಕಂದರೆ ನನಗೆ ನಿಜವಾಗ್ಲೂ ನೀವು ಏನಾದ ಎರಡು ವ್ಲಾಗ್ಸ್ ಹಾಕಿದ್ದೀನಲ್ಲ, ಅದಕ್ಕೆ ನೀವು ಕಮೆಂಟ್ಸ್ ಮಾಡಿದ್ದೀರಲ್ಲ, ಆ ಕಮೆಂಟ್ಸ್ ನೋಡಿದಾಗ ನನಗೆ ಒಂಥರ ರಿಲ್ಯಾಕ್ಸ್ ಆಗಿಬಿಟ್ಟೆ ನಾನು. ಸೊ ಏನೋ ಒಂಥರ ಖುಷಿಯಾಗಿದ್ದೀನಿ ನೀವೆಲ್ಲರೂ ನನ್ನ ಜೊತೆ ಇರ್ತೀರಾ ಅಂತ. ಸೊ ಇಲ್ಲಿಗೆ ನಾನು ಇವತ್ತಿನ ಮಾತುಕತೆನ ಮುಗಿಸ್ತೀನಿ, ಆಯಿತಾ? ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನನ್ನ ಜೊತೆ ಇರಿ, ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲ ನಮ್ಮ ಮೇಲಿರಲಿ. Thank you.